ಹಾಸನದ ಶ್ರೀ ಚಾಮರಾಜೇಂದ್ರ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಿಮ್ಸಲ್ಲಿ ಸಂಸದರಾದ ಶ್ರೇಯಸ್ ಎಂ ಪಟೇಲ್, ಜಿಲ್ಲಾಧಿಕಾರಿಯಾದ ಸಿ ಸತ್ಯಭಾಮ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಲೋಪದೋಷಗಳನ್ನು ಸರಿಪಡಿಸುತ್ತೇವೆ, ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ತೇವೆ ಅಂತ ಭರವಸೆಯನ್ನ ನೀಡಿದರು.
ಒಂದು ಏನು ಸಭೆಯನ್ನು ಕರೆದರೆ ಆ, ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇನ್ಸ್ಟಿಟ್ಯೂಷನ್ ತುಂಬಾ ಚೆನ್ನಾಗಿದೆ, ಮ್ಯಾನೇಜ್ಮೆಂಟ್ ಸಹ ಅಷ್ಟೇ ರೀತಿ ಚೆನ್ನಾಗಿ ನಡೀತಾ ಇದೆ. ಆ, ಇಲ್ಲೂ ಸಹ ಸಣ್ಣ ಪುಟ್ಟ ಕುಂದುಕೊರತೆಗಳು ಇರ್ತದೆ. ಒಂದು ನಿಮ್ಗೆಲ್ಲ ಗೊತ್ತಿದೆ, ಒಂದು ಕುಟುಂಬ, ಒಂದು ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತದೆ. ಅದನ್ನೆಲ್ಲ ಬಗೆಹರಿಸೋ ಕೆಲಸವನ್ನ ನಮ್ಮ ಜಿಲ್ಲಾಡಳಿತ ಮಾಡ್ತದೆ ಅಂತ ನಾನು ನಿಮ್ ಈ ಮುಖಾಂತರ ಭರವಸೆಯನ್ನ ಕೊಡ್ತಾ, ನಿಮ್ಗೆ ಯಾವುದೇ ಸಮಸ್ಯೆ ಇದ್ರು ತಾಳ್ಮೆಯಿಂದ ಒಬ್ಬೊಬ್ಬರೇ ಆಗಿ ಹೇಳಿ ಆ, ಕಾಲಮಿತಿಯಲ್ಲಿ ಪರಿಹರಿಸೋ ಕೆಲಸವನ್ನ ನಮ್ಮ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಮಾಡ್ತಾರೆ.
ಹಾಂ, ಹೇಳಿ, ನೀವೇ ಹೇಳ್ತೀರಿ.
ಅವ್ರಿಗೆ ಕೊಡಿ ಮೈಕ್.
ವೇದಿಕೆ ಮೇಲೆ.
ವೇದಿಕೆ. ನಾನು ಅದನ್ನ ನೋಡ್ಬೇಕಾಗತ್ತೆ, ಅದು ನನ್ನ ಜವಾಬ್ದಾರಿ ಆಗುತ್ತೆ. ತಮಗೆ ಸ್ಪಷ್ಟವಾಗಿ ತಿಳಿದಲ್ಲಿ ಹಿಮ್ಸಲ್ಲಿ ಡಿ ಸಿದು ಒಂದು ಮೆಂಬರ್ ಬಿಟ್ರೆ ಬೇರೆ ಯಾವುದು ರೋಲ್ ಇಲ್ಲ. ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಆ, ಹೇಳ್ತೀನಿ, ಯಾವುದು ರೋಲ್ ಇಲ್ಲ. ಅಧಿಕೃತವಾಗಿ ನಾನು ಹೇಳ್ತೀನಿ ಏನೇನು ನಮ್ಮ ನಮ್ಮ ರೋಲ್ ಇದೆ ಅಂತಂದ್ಬಿಟ್ಟು ನಾನು ಹೇಳ್ತೀನಿ. ಈ ಒಂದು ಜನಸ್ಪಂದನ ಒಂದು ಸ- ಸಭೆಗೆ ಆಗಿರ್ಬೋದು, ಇವತ್ತೊಂದು ನಾವೇನು ಒಳ್ಳೆ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ವಿ, ಇದಕ್ಕೆ ಆಗಮಿಸಿರುವಂತ ನಮ್ಮ ಎಂ ಪಿ ಸರ್ಗೆ, ಆಮೇಲೆ ಡೈರೆಕ್ಟರು ಮತ್ತೆ ವೇದಿಕೆ ಎಲ್ಲ, ಮತ್ತೆ ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲರಿಗೂ, ಆ, ಪತ್ರಕರ್ತ ಮಿತ್ರರು ಬಂದಿದ್ರ. ಆ, ಈಗ ನಿಮ್ಮ ಅಹವಾಲು ಏನು ಅಂತಂದ್ಬಿಟ್ಟು ಅಂದ್ರೆ, ನಾವು ಒಂದು ಅದನ್ನ ಆ, ಸರ್ಕಾರಕ್ಕೆ ಕಳಿಸುವ ನಮ್ಮ ಹಂತದಲ್ಲಿ ಆ, ಬೋರ್ಡಲ್ಲಿ ನಾನು ಒಬ್ಳು ಮೆಂಬರ್ ಇರ್ತೀನಿ. ತಮಗೆ ಗೊತ್ತಿರಲಿ, ಹಿಮ್ಸಲ್ಲಿ ಸುಮಾರು ಜನಕ್ಕೆ ಇದು ತಪ್ಪು ಕಲ್ಪನೆ ಇದೆ. ಬೋರ್ಡ್ ಹಿಮ್ಸ್ ಅಂತಂದ್ಬಿಟ್ಟು ಒಂದು ಬೋರ್ಡ್ ಇದೆ ಆ, Hassan Institute of Medical Science ಅಲ್ಲಿ ಅಲ್ವಾ ಡೈರೆಕ್ಟರ್? ಆ ಒಂದು ಬೋರ್ಡ್ ಅಲ್ಲಿ ನಾನೊಂದು ಮೆಂಬರ್ ಇದ್ದೀನಿ, D C is the member ಅಷ್ಟೇ. ಸೊ ಡೈರೆಕ್ಟರ್ ಅದಕ್ಕೆ ಸುಪ್ರೀಂ ಇರ್ತಾರೆ. ಆ, ಇದು ಏನಾದ್ರೂ ಆ ವಿಷಯದಲ್ಲಿ ಈಗ ಸಾರ್ವಜನಿಕರು ನನ್ನನ್ನು ಕೇಳ್ತಾರೆ, ಡೈರೆಕ್ಟರ್ನ ರಿಲೇಟೆಡ್ ಏನಾದರೂ ಯಾವ್ದಾದ್ರು ರೋಗದ ಬಗ್ಗೆ ಅಥವಾ ಏನಾದರೂ ವ್ಯಾಕ್ಸಿನೇಷನ್ ಬಗ್ಗೆ, ಅದಕ್ಕೆ ಬಂದ್ಬಿಟ್ಟು ಹಾಸ್ಪಿಟಲ್ ಹೆಡ್ ಆಗಿ ಅವ್ರನ್ನ ಕೇಳ್ಬೋದು ಅಥವಾ ಡಿ ಎಸ್ ಕೇಳ್ಬೋದು, ಡಿಸ್ಟ್ರಿಕ್ಟ್ ಸರ್ಜನ್ ಕೇಳ್ಬೋದು, ಈ ಥರದ್ದೆಲ್ಲ ಇರುತ್ತೆ. ಆಯಾ ವಿಭಾಗದ ಮುಖ್ಯಸ್ಥರನ್ನ ಕೇಳ್ಬೋದು. ಆದ್ರೆ ಆಸ್ ಎ ಡಿ ಸಿದು ರೋಲು ಕಾನೂನುಬದ್ಧವಾಗಿ ಅಲ್ಲ ನಮ್ಮ ನಮ್ಮ ರೇಖಾ, ಸೊ ಕಾನೂನುಬದ್ಧವಾಗಿ ನಾನು ಈಗಾಗಲೇ ತರಿಸಿ ಎಲ್ಲ ಚೆಕ್ ಮಾಡ್ಕೊಂಡು ನೋಡಿದ್ದೀನಿ. ನಮ್ಮ ರೋಲು ಕೇವಲ ಆ ಬೋರ್ಡ್ ಅಲ್ಲಿ ಒಂದ್ ಒಬ್ಬ ಮೆಂಬರ್. ನಾನು ಈ ಆಪರ್ಚುನಿಟಿ ಯಾಕೆ ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತೀನಿ ಅಂತಂದ್ರೆ, as a deputy commissioner of the district ನಾನು ಜನ ಜನ ಏನ್ ಬಂದು ನನಗೆ ಹೇಳ್ತಾರೆ, it is my responsibility. ಹಂಗಾಗಿ ನಾನು ಇವತ್ತು ಕರೆದಿದ್ವಿ. ಅಫ್ಕೋರ್ಸ್ ಇದು ಹೆಚ್ಚಿನ ಜನಕ್ಕೆ ಆ, ಗೊತ್ತಿಲ್ಲದೆ ಇರ್ಬೋದು. ನಾವು ಈಗಾಗಲೇ ಹನ್ನೆರಡನೇ ತಾರೀಕು ಫಿಕ್ಸ್ ಆಗಿತ್ತು.
ನಮಸ್ತೆ ಮೇಡಮ್, ನಮಸ್ತೆ. ನಾನು ರಮೇಶ್ ಕುಮಾರ್ ಅಂತ, ಸಾಮಾಜಿಕ ಹೋರಾಟಗಾರರು. ಇಡೀ ಕರ್ನಾಟಕದಲ್ಲಿ ಈಗ ಹೊಸ ಬೈಲಾ ಮಾಡಿದ್ದಾರೆ. ಬೈಲಾ ಪ್ರಕಾರ ಸಿ ಆ್ಯಂಡ್ ಆರ್ ರೂಲ್ ಪ್ರಕಾರ ನಡೀತಾ ಇದೆ. ನಮ್ಮ ಹಾಸನ್ ಮೆಡಿಕಲ್ ಕಾಲೇಜ್ ಮಾತ್ರ ನಡೀತಾ ಇಲ್ಲ.
ಆಯ್ತು, ಈಗ
ಆಮೇಲೆ ನಾನು ಯಾವ್ದನ್ನ ಜಾಸ್ತಿ ಮಾತಾಡಲ್ಲ ಮೇಡಮ್. ಒಂಬತ್ತು ಪಾಯಿಂಟ್ ಇದೆ ಬರ್ಕೊಟ್ಟಿದ್ದೀನಿ ರೇಟಿಂಗ್ ಅಲ್ಲಿ. ಅದರಲ್ಲಿ ಕೆಲವನ್ನ ನಿಮ್ಗೆ ಗಮನಕ್ಕೆ ತರ್ತೀನಿ. ಈ ಜನರಿಕ್ ಆಸ್ಪತ್ರೆ ಅಂತ ಇಲ್ಲೊಂದು ಮೆಡಿಕಲ್ ಸ್ಟೋರ್ ಓಪನ್ ಆಗಿದೆ, ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಆಗಿದೆ ಇದು.
ಇಲ್ಲಿ ಇರೋದು ನಿಮ್ದೇ ಅಲ್ವಾ?
ಆ, ನಂದೇ ನಂದೇ ಮೇಡಮ್. ಆಮೇಲೆ ಅಕ್ರಮವಾಗಿ ಜೆರಾಕ್ಸ್ ಮಿಷಿನ್ಗಳಿದಾವೆ, ಅದಕ್ಕೆ ಕೇಳಿದ್ರೆ ದಾಖಲೆಗಳು ಯಾವುದೂ ಇಲ್ಲ ಮೇಡಮ್.
ಓಕೆ.
ಇದಕ್ಕೆ ಸಂಬಂಧಪಟ್ಟಂತೆ ಈಗ ಡೆಂಟಲ್ ವಿಭಾಗದಲ್ಲಿ ಆ, ಇಲ್ಲ, ಒಳಗಡೆ ಆಸ್ಪತ್ರೆ ಒಳಗಡೆನೇ ಇದೆ.
ಹೊರಗಡೆ ಇರೋದು? ಆಸ್ಪತ್ರೆ ಒಳಗೆ?
ಒಳಗಡೆನೇ ಇದೆ.
Okay.
ಆಮೇಲೆ ಡೆಂಟಲ್ಗೆ ಸಂಬಂಧಪಟ್ಟಂತೆ ಜಯಲಕ್ಷ್ಮಿ ಕಾವೇಶಿಯನ್ನವ್ರನ್ನ ಯಾವುದೇ ಆರ್ಥಿಕ ಅನುಮತಿ ಪಡೆದಿಲ್ಲ ಸರ್ಕಾರದಿಂದ. ನಮ್ಮ ಸಂಸ್ಥೆ ದುಡ್ಡು ನಲವತ್ತು ನಲವತ್ತು ಸಾವಿರ ರೂಪಾಯಿ ತಿಂಗಳ ಸಂಬಳ ಇಬ್ಬರಿಗೆ ಕೊಡ್ತಾ ಇದ್ದಾರೆ, ಅದು ಕಾನೂನು ಬಾಹಿರವಾಗಿ. ಇದನ್ನೆಲ್ಲ ತನಿಖೆ ಮಾಡಿ ಉನ್ನತ ಮಟ್ಟದ ಒಂಬತ್ತು
ನಿಮ್ಮ ಪಾಯಿಂಟ್ ಅಲ್ಲಿ ಸೇರಿದ್ರೆ?
ಮೇಡಮ್, ಎಲ್ಲ ಒಂಬತ್ತು ಪಾಯಿಂಟ್ ಇದೆ ಮೇಡಮ್. ಇವನ್ನೆಲ್ಲ ತೆಗೆದು ಸರ್ಕಾರದ ಗಮನಕ್ಕೆ ತಂದು ಅದು ಯಾರು ತಪ್ಪು ಮಾಡಿದ್ರೆ ಅವ್ರ ಉಗ್ರ ಕ್ರಮ
ಖಂಡಿತ. ಅಲ್ಲ, ಸರ್ಕಾರದ ಗಮನಕ್ಕೆ ತರೋದಕ್ಕಿಂತ ಮುಂಚೆ ನಮ್ಮ ಹಂತದಲ್ಲಿ ಏನಾಗುತ್ತೆ ನಾವು ಇದು ಮಾಡೋಣ. ನಮ್ಮ ಬೋರ್ಡ್ ಇರುತ್ತೆ, ಅವ್ರ ಗಮನಕ್ಕೂ ತರೋಣ. ಅಲ್ಲಿ ಏನು ಇತ್ಯರ್ಥ ಆಗುತ್ತೆ ಅಲ್ಲಿ ಇದು ಮಾಡೋಣ.
ಸರಿ.
ಆನಂತರ ನಾವು ಸರ್ಕಾರ
ಎಲ್ಲ ಎಲ್ಲ ನಾನ್ ಮಾಹಿತಿ ಕೇಳಿದ್ರೆ ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ, ಮಾಹಿತಿನೇ ಕೊಡಲ್ಲ.
ಆಯ್ತು.
ಈ ಇದೊಂದು ಮೆಡಿಕಲ್ ಕಾಲೇಜ್ ದೊಡ್ಡ ಸಮಸ್ಯೆ ಮೇಡಮ್.
ಎಲ್ಲ ನಾನು I address this, don't worry. Okay Ramesh Kumar, Thank you, thank you.
Okay.
ಹಿಂಗಿರ್ಬೇಕು ಪ್ರಶ್ನೆ.
ಸಮಸ್ಯೆ ಅಂದ್ರೆ ಸಾರ್ವಜನಿಕರು ಮತ್ತೆ ರೋಗಿಗಳ ದೃಷ್ಟಿಯಿಂದ ನಾನು ನೋಡೋದಾದ್ರೆ, ಇಲ್ಲಿ ಹಾಸ್ಪಿಟಲ್ ರೋಗಿಗಳು ಅಡ್ಮಿಟ್ ಆದ್ರೆ ಅವ್ರ ಮನೆಯವರು ತುಂಬಾ ಅಲೆದಾಟ ಜಾಸ್ತಿ ಆಗ್ತಿದೆ. ಹಾಸ್ಪಿಟಲ್ಗಳಲ್ಲಿ ಹಾಸ್ಪಿಟಲ್ ಅಲ್ಲಿ ಏನಾದ್ರು ಬ್ಲಡ್ ಚೆಕಪ್ ಇರ್ಬೋದು, ಮತ್ತೊಂದಿರ್ಬೋದು, ತುಂಬಾ ಅಲೆದಾಟ. ಅವ್ರು ನೋಡ್ಕೊಳ್ಳೋರು ಕೂಡ ಪೇಷಂಟ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಂಗಾಗಿ ಹೆಚ್ಚು ಹೆಚ್ಚು ರೆಕ್ರೂಟ್ಮೆಂಟ್
ಅಲೆದಾಟ ಅಂದ್ರೆ ಏನ್, ಯಾವ ಕಡೆ, ಏನ್, ಹೆಂಗೆ ಅಂತ?
ಅಂದ್ರೆ ರೆಕ್ರೂಟ್ಮೆಂಟ್ ಆಗ್ಬೇಕು, ಹೆಚ್ಚು ಸಿಬ್ಬಂದಿಗಳು ಕೊರತೆ ಇದೆ, ಅದನ್ನ ರೆಕ್ರೂಟ್ಮೆಂಟ್ ಜಾಸ್ತಿ ಆಗ್ಬೇಕು. ಅದು ಯಾವುದೇ ಸಿಬ್ಬಂದಿ ಇದ್ರು ಕೂಡ ರೆಕ್ರೂಟ್ಮೆಂಟ್ ಜಾಸ್ತಿ ಆದ್ರೆ ಆ, ರೋಗಿಗಳು ನೋಡ್ಕೊಳಕ್ ಬರೋ ರೋಗಿಗಳ ಮನೆಯವರು ಇರ್ಬೋದು, ಅವರ ಅಲೆದಾಟ ಕಡಿಮೆ ಆಗುತ್ತೆ. ಮತ್ತೆ ಇನ್ನ ಆ, ಡಾಕ್ಟರ್ಗಳು, ದಯಮಾಡಿ ಡಾಕ್ಟರ್ಗಳಿದ್ರೆ ಬೇಜಾರು ಮಾಡ್ಕೋಬೇಡಿ. ಡಾಕ್ಟರ್ಗಳು ಸರಿಯಾಗಿ ರೋಗಿಗಳನ್ನ ಮುಟ್ಟಿ ಮಾತಾಡಿಸೋಂಥದ್ದು ಮತ್ತೆ ಅವನ್ನ ಸಲಹೋಂಥದ್ದನ್ನ ಮಾಡಬೇಕು.
ಅಷ್ಟು ಮಾಡಿದ್ರೆ ಅರ್ಧ ರೋಗಿ
ಕಳಕಳಿ ಮನವಿ. ನಾನು ಯಾರು ವೈಯಕ್ತಿಕವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ನನಗೆ ವಿಶೇಷವಾಗಿ ಎಸ್ ಸಿ ಪಿ ಮತ್ತೆ ಟಿ ಎಸ್ ಪಿ ಹಣ ವಿಶೇಷವಾಗಿ ಆ ತಳಭಾಗದ ಸಮುದಾಯದವರಿಗೆ ಅದು ತಲುಪಬೇಕು. ಅದರ ಜೊತೆಗೆ ಎಲ್ಲ ಎಲ್ಲ ಜನಸಾ ಜನಸಾಮ ಜನಸಾಮಾನ್ಯರಿಗೆ, ಎಲ್ಲ ಜಾತಿಯವರಿಗೆ, ಜನರಿಗೆ, ರೋಗಿಗೆ ರೋಗ ಯಾರು ಜನರನ್ನ ಜಾತಿನ ಬಯಸಿ ರೋಗ ಬರಲ್ಲ, ಅದು ಎಲ್ಲರಿಗೂ ಕೂಡ ಅದು ಅವಕಾಶ ಆಗಲಿ. ಆದ್ರೆ ವಿಶೇಷ ಇನ್ನೊಂದು, ಆ, ನೀವು ದಯಮಾಡಿ ರಿಕ್ರೂಟ್ಮೆಂಟ್ ಮಾಡ್ತಾರಲ್ಲ ಆ, ಕ- ಕಾರ್ಮಿಕರು ಮತ್ತು ಇತ್ಯಾದಿಗಳು.
P H percentage.
ಬರೀ ತರ್ಟಿ ಪರ್ಸೆಂಟ್ ಬರ್ಕೊಟ್ಟಿದ್ದಾರೆ ಮೇಡಮ್.
ಒಂದು ಹತ್ತು ಪರ್ಸೆಂಟ್.
ಇದರಲ್ಲಿ ಸರ್ಕಾರ ಸರ್ಕಾರದ ಆರ್ಡರ್ ಇದೆ, ನಲ್ವತ್ತು ಪರ್ಸೆಂಟ್ ಗಿಂತ ಕಡಿಮೆ ಬರೆಯಂಗಿಲ್ಲ ಅಂತ. ಆದ್ರೆ ನಾನು ರಾಕೇಶ್ ಸರ್ಗೂ ಪರ್ಸನಲಿ ಮೀಟ್ ಆಗಿದ್ದೆ. ಅವರು ಸಂದೀಪ್ ಸರ್ ಸರ್ ಕಳಿಸಿದ್ರು.
ನಮಸ್ತೆ ಮೇಡಮ್.
ಸಂದೀಪ್ ಸರ್ ಹತ್ರ ಕಳಿಸಿದ್ಮೇಲೆ ಅವ್ರು ಏನು ಇದನ್ನೇ ಮಾಡ್ತಾ ಮಾಡ್ಲಿಲ್ಲ, ಆಗದೇ ಇಲ್ಲ ಅಂತ.
ನಿಮಿಷ, ಎಕ್ಸ್ಪರ್ಟ್ ಅವ್ರನ್ನ ಕೇಳಿ.
ಮೇಡಮ್, ಅದು ಗೈಡ್ಲೈನ್ ಇದೆ ಮೇಡಮ್. ನಾನು ಒಂದ್ಸತಿ ಪರೀಕ್ಷೆ ಮಾಡ್ತೀನಿ ಮೇಡಮ್ ಪೇಷಂಟ್ ನ ಮತ್ತೆ. ಅದು ಒಂದು ಕಣ್ಣು ಪೂರ್ತಿ ಹೋಗಿ ಇನ್ನೊಂದು ಕಣ್ಣು ಪೂರ್ತಿ ಚೆನ್ನಾಗಿದ್ರು ಅದು ತರ್ಟಿ ಪರ್ಸೆಂಟ್ ಬರುತ್ತೆ ಮೇಡಮ್ ಗೈಡ್ಲೈನ್ ಪ್ರಕಾರ. ಇನ್ನೊಮ್ಮೆ ನಾನು ಪೇಷಂಟ್ ನ ಪರೀಕ್ಷೆ ಮಾಡಿ ನೋಡ್ಬಿಟ್ಟು ನಾನು ಇದು ಮಾಡ್ತೀನಿ ಮೇಡಮ್.
ಅದೇ ಒಂದು ಆಯ್ತು,
ಇದರಲ್ಲಿ ಆಕ್ಚುಲಿ ಗೌರ್ಮೆಂಟ್ ಆರ್ಡರ್ ಇದೆ, ಸರ್ಕಾರದ ಆರ್ಡರ್ ಇದೆ, ನಲವತ್ತು ಪರ್ಸೆಂಟ್ ಕಡಿಮೆ.
ಬಟ್ ಕಾರಣ ಏನು ಅಂದ್ರೆ ಈಗ ನೀಟ್ ಎಕ್ಸಾಮ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು first Hassan college government college select ಮಾಡ್ಕೊತಾರೆ. ಈ ಕಾಲೇಜ್ಗೆ ಯಾವುದೇ ಕೆಟ್ಟ ಹೆಸರು ಬರ್ದಂಗೆ ಜಿಲ್ಲಾಧಿಕಾರಿಗಳು ಬಹಳ ಉತ್ತಮ ಜಿಲ್ಲಾಧಿಕಾರಿ ಇದ್ದೀರಿ. ಆಡಳಿತ ಮಂಡಳಿಯವರು, ಡಾಕ್ಟರ್ಗಳು, ಮೊನ್ನೆ ನಾನು ಯಾವ್ದೋ ಪೋಸ್ಟ್ ಮಾರ್ಟಮ್ ಮಾಡಕ್ ಪಾಪ ಡಾಕ್ಟರ್ಗೆ ಫೋನ್ ಮಾಡ್ಸಿದ್ವಿ, ಅವರೇ ಬಂದು ವಾಲಂಟಿಯರ್ ಆಗಿ ಒಂದು ಪ್ಲಾಸ್ಟಿಕ್ ತರಿಸಿಲ್ಲ ನಮ್ಮ ಹತ್ರ, ಒಂದು ಹಗ್ಗ ತರಿಸಿಲ್ಲ. ಬಡವರು ಪಾಪ ಕಳಿಸಿ ಆಂಬುಲೆನ್ಸ್ ಗಾಗಿ ಕಳಿಸ್ಕೊಟ್ರು. ಅವೆಲ್ಲರೂ ನಾವು ನೆನ್ಸ್ಕೋಬೇಕು. ವಿಶ್ವನಾಥ್ ಅಂತ ಡಾಕ್ಟರ್, ಇವೆಲ್ಲರೂ ನಾವು ನೆನ್ಸ್ಕೋಬೇಕಾಗತ್ತೆ. ರವಿಕುಮಾರ್, ಲೋಕೇಶ್ ಇರ್ಬೋದು, ಬಹಳ ಉತ್ತಮ ಸ್ಟಾಫ್ ಇದೆ ಮೇಡಮ್. ನಾವು ಅದರಲ್ಲಿ ಎರಡು ಮಾತು ನಿಮ್ಮ ಪಕ್ಕ ಬಂದ ತಕ್ಷಣ ಹೇಳಿದ್ವಿ, ಇಂಥ ಕಾಲೇಜ್ ಸಿಕ್ಕದು ಬಹಳ ಕಷ್ಟ ಅಂತ. ಇವತ್ತು ಕೆಲವು ಹಾಸ್ಪಿಟಲ್ಗಳು ನೋಡಿದ್ರೆ ಪ್ರೈವೇಟ್ ಹಾಸ್ಪಿಟಲ್ಗಳು ಸಾವಿರಾರು ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾರೆ, ಅದರಲ್ಲಿ ಎಲ್ಲ ವ್ಯವಸ್ಥೆಗಳೇ ಸರಿ ಇಲ್ಲ. ಇಲ್ಲಿ ಅಟ್ಲೀಸ್ಟ್ ಡಾಕ್ಟ್ರು, ಯೂನಿಫಾರ್ಮ್, ಸ್ಟಾಫ್ಸ್ ತುಂಬಾ ಚೆನ್ನಾಗಿದೆ. ಇದನ್ನ ಇದೇ ತರ ಉಳಿಸ್ಕೊಂಡು ಹೋಗುವಂಥದ್ದು ಇಡೀ ಹಾಸನ ಜಿಲ್ಲೆ ಎಲ್ಲ ನಾಗರಿಕರು, ಆ ಜಾತಿ ಅಲ್ಲ, ಇಲ್ಲಿ ಒಕ್ಕಲಿಗರಾಗಿರ್ಬೋದು, ದಲಿತರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಪತ್ರಕರ್ತರು ಎಲ್ಲರೂ ಸಹ ಎಲ್ಲರೂ ಸಹಕಾರ ಕೊಟ್ರೆ ನಮ್ಮ ಈ ವಿದ್ಯಾಸಂಸ್ಥೆಗೆ, ಈ ಕಾಲೇಜ್ಗೆ, ಈ ಹಾಸ್ಪಿಟಲ್ಗೆ ಒಳ್ಳೆ ಹೆಸರು ಬರುತ್ತೆ. ದಯಮಾಡಿ ಯಾರು ಸಹ ವೈಯಕ್ತಿಕವಾಗಿ ಟೀಕೆ ಮಾಡದೆ ಸಾರ್ವಜನಿಕವಾಗಿ.
ಕೇಳೋಣ ಅಂತ ಬಂದಿದ್ದೀವಿ.
ಸಮಸ್ಯೆ ಸಮಸ್ಯೆನೂ ಕೂಡ ಇವಾಗ ಅದಕ್ಕೆ ಉತ್ತರ ಹೇಳ್ತಾ ಇರೋದು ಜಗದೀಶ್ ಅವರೇ.
ಅಲ್ಲ ಅಲ್ಲ, ಆಯ್ತು.
ಈಗ ಏನು ಅಂತಂದ್ರೆ ಅದು ರೈಟಿಂಗ್ ಅಲ್ಲಿ ಇದ್ರೆ ನಾವು ಅದನ್ನ.
ಇದೇ ವೇಳೆ ಹಿಮ್ಸ್ ನಿರ್ದೇಶಕರಾದ Rajanna, doctor Raghavendra Prasad, doctor Ravikumar, doctor Lokesh ಹಾಗೂ ಕಚೇರಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.